ಬೆಂಗಳೂರು ಬಂದಾದ್ಮೇಲೆ ಗ್ರಾಮ ಪಂಚಾಯತಿ ಚುನಾವಣೆ ನಡೆಯುತ್ತಾ ನಿಮ್ಮ ಭಾಗದ್ದು ಅಂತ ಹೇಳಿ.
ಗ್ರೇಟರ್ ಬೆಂಗಳೂರು ಚುನಾವಣೆ ಆದಮೇಲೆ ಬಹುಶಃ ಸರ್ಕಾರ ತೀರ್ಮಾನ ತಗೊಂಬೋದು. ನನಗೆ ಗೊತ್ತಿರೋ ಹಾಗೆ ಐದು ವರ್ಷ B B M P election ಮಾಡಿಲ್ಲ. ನಗರಸಭೆ ಎಲೆಕ್ಷನ್ಗಳು ಈಗ ನಮ್ಮ ಮಾದನಾಯಕನಹಳ್ಳಿ ನಗರಸಭೆ ಬಂದು ಐದು ವರ್ಷ ಆಯಿತು, ಎಲೆಕ್ಷನ್ ಮಾಡಿಲ್ಲ. ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಐದು ವರ್ಷ ಆಯಿತು, ಎಲೆಕ್ಷನ್ ಮಾಡಿಲ್ಲ. ಗ್ರಾಮ ಸಭೆಗಳು ಕೂಡ ಇನ್ ಟೈಮ್ ಮಾಡ್ತಾರೆ ಅಂತೇಳಿ ನನಗೇನು ಅನ್ಸೋದಿಲ್ಲ, ಅದನ್ನು ಕೂಡ ಮುಂದಕ್ಕೆ ತಗೊಂಡು ಹೋಗ್ತಾರೆ. ಯಾಕೆ ಅಂದರೆ ಇವತ್ತು ಜನ ಓಟ್ ಕೇಳೋಕೆ ಹೋದ್ರೆ ಏನು ಕೆಲಸ ಮಾಡಿದ್ದೀಯ ಅಂತೇಳಿ ಜನ ತಿರುಗಿ ಬೀಳ್ತಾರೆ, ಮುಖ ತೋರಿಸ್ಕೊಂಡು ಹೋಗೋಕ್ಕಾಗಲ್ಲ ಕಾಂಗ್ರೆಸ್ ಅವ್ರಿಗೆ. ಸೊ ಆ ಇದಕ್ಕೋಸ್ಕರ ಸ್ವಲ್ಪ ಸಮಾಧಾನ ಆದ್ಮೇಲೆ ಹೋಗ್ಬೋದು ಅಂತೇಳಿ ನನಗೆ ಗೊತ್ತಿರೋ ಜಿ ಬಿ ಎನು ಕೂಡ ಇನ್ ಟೈಮ್ಗೆ ಏನು ಅವ್ರು ಮಾಡೋದಿಲ್ಲ.
ಸರ್, ಯಲಹಂಕ ಶಾಸಕರು ಗುತ್ತಿಗೆದಾರರ ಶಾಮೀಲಾಗಿ ಗುತ್ತಿಗೆದಾರರಿಗೋಸ್ಕರ ವೃಷಭಾವತಿ ತಂದು ಯಲಹಂಕಕ್ಕೆ ಬಿಟ್ಕೊಂತಾ ಇದ್ದಾರೆ ಅಂತ ವೃಷಭಾವತಿ ಕೊಳಚೆ ನೀರು ಜಾಗೃತಿ ಸಮಿತಿಯವರು ಆರೋಪ ಮಾಡ್ತಿದ್ದಾರೆ ನೆಲಮಂಗಲದಲ್ಲಿ.
ಅಪ್ಪ ಅದು ಎಷ್ಟ್ ಅವ್ರು ಮಾಡ್ಕೊಂಡ್ಲಿ ಆರೋಪ ಮಾಡ್ತಾರೆ. ನಾನು ಹೇಳಿದ್ದೀನಿ ಟರ್ಷರಿ ಕ್ಲೀನಿಂಗ್, ಮೂರನೇ ಹಂತದ ಶುದ್ಧೀಕರಣವನ್ನು ಮಾಡಿದ್ರೆ ಏನೂ ಸಮಸ್ಯೆ ಆಗಲ್ಲ ನನಗೆ ಗೊತ್ತಿರಂಗೆ. ಎರಡನೇ ಹಂತದ್ದು ಈಗೇನು ಅಂದರೆ ಕೆ ಸಿ ವ್ಯಾಲಿ ಎಲ್ಲ ಮಾಡ್ತಕ್ಕಂಥದ್ದು ಎರಡನೇ ಹಂತದ್ದು. ಆ ಎರಡನೇ ಹಂತದ್ದು ಏನಾದರೂ ಮಾಡ್ತು ಅಂತಂದರೆ ಮಳೆ ಬರಲಿಲ್ಲ, ನೀರು ಸ್ಟಾಕ್ ಆಯಿತು ಅಂತಂದರೆ ಅಂತರ್ಜಲ ಸಹಜವಾಗಿ ಕಲುಷಿತ ಆಗ್ತದೆ. ನಾನು ಕೂಡ ನೀವು ನೋಡಿರ್ಬೋದು ಹಿಂದೆ ಹೇಳಿರ್ತಕ್ಕಂಥದ್ದು, ಮೂರನೇ ಹಂತದ ಶುದ್ಧೀಕರಣವನ್ನು ಮಾಡಬೇಕು. ಈಗ ಸಿಂಗಪುರಲ್ಲಿ ಶುದ್ಧೀಕರಣ ಮಾಡಿ ನೀರು ಕುಡಿತಾರೆ, ದುಬೈಯಲ್ಲಿ ಕೂಡ ಸಮುದ್ರ ನೀರನ್ನು ಶುದ್ಧೀಕರಣ ಮಾಡಿ ಅದನ್ನೇ ಕುಡಿಯುವಂಥದ್ದು. ಈಗಿರೋ ಟೆಕ್ನಾಲಜಿಯಲ್ಲಿ ಜನಗಳಿಗೆ ಮನವರಿಕೆ ಮಾಡಬೇಕು, ಜನ ಮನವೊಲಿಸ್ಬೇಕು. ನಾನು ಪೈಪ್ ತರ್ತೀನಿ, ನೀರು ಬಿಟ್ಬಿಡ್ತೀನಿ ಅನ್ನೋದಲ್ಲ. ಆ ಶುದ್ಧೀಕರಣ ಹೆಂಗ್ ಮಾಡ್ತೀವಿ, ಸೆಕೆಂಡ್ರಿ ಮಾಡ್ತೀರಾ, ಟರ್ಷರಿ ಮಾಡ್ತೀರಾ ಅಂತ ಕೇಳ್ತಕ್ಕಂಥದ್ದು. ಟರ್ಷರಿ ಮಾಡಿ ಬಿಟ್ರೆ ನಂದೇ ನನ್ನ ಕ್ಷೇತ್ರದಲ್ಲಿ ಅಭ್ಯಂತರ ಇಲ್ಲ, ನೆಲಮಂಗಲದಲ್ಲಿ ಹೋರಾಟ ಮಾಡ್ತಾವ್ರೆ, ಆದ್ರೆ ಅವ್ರ ಹೋರಾಟವನ್ನು ಅವ್ರು ಮುಂದುವರ್ಸ್ಕೊಬೋದು, ನಂದೇನು ಅಭ್ಯಂತರ ಇಲ್ಲ.
ನೀವೇನೋ ಒತ್ತಾಯ ಮಾಡ್ತೀರಾ ಸರ್ ಮೂರನೇ ಹಂತಕ್ಕೆ ಸರ್ಕಾರಕ್ಕೆ ಅಂತ?
ಮೂರನೇ ಹಂತಕ್ಕೆ ನಾವು ಅದನ್ನೇ ಒತ್ತಾಯ ಮಾಡ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಎರಡನೇ ಹಂತದಲ್ಲಿ ಸಾಕಷ್ಟು ಕಡೆ ಸಮಸ್ಯೆ ಆಗೈತೆ ಅದರದ್ದು. ಅದನ್ನ ಸರ್ಕಾರ ಈಗಿರೋಂಥ ತಂತ್ರಜ್ಞಾನವನ್ನ ಸ್ವಲ್ಪ ಖರ್ಚು ಜಾಸ್ತಿ ಆಗ್ತದೆ, ಆದ್ರೂ ತೊಂದರೆ ಇಲ್ಲ. ಈಗ ಕೆರೆಗಳು ಒಣಗೋಗೋ ಬದಲು ಆ ಕೆರೆ ನೀರಿಗೆ ಶುದ್ಧೀಕರಿಸಿದ ನೀರನ್ನು ಬಿಟ್ರೆ ಬೋರ್ವೆಲ್ಲಲ್ಲಿ ನೀರು ಬರ್ತದೆ, ರೈತರುಗಳು ಕೂಡ ಅನುಕೂಲ ಆಗ್ತದೆ. ಆ ಉದ್ದೇಶದಿಂದ ಹೇಳಿರ್ತಕ್ಕಂಥದ್ದು.